ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ಸ್ವಾಗತ. ಈ ದಿನ ನೋಡ್ರಿ, ಪುತ್ರದ ಏಕಾದಶಿ ಯಾವಾಗ ಇದೆ, ಸಮಯ ಮತ್ತು ಶುಭ ಯೋಗಗಳ ಮತ್ತು ಮತ್ತು ಆ ಒಂದು ಪುತ್ರದ ಏಕಾದಶಿಯ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಎರಡು ಸಾವಿರದ ಇಪ್ಪತ್ತೈದರ ಶ್ರಾವಣ ಮಾಸದಲ್ಲಿ ಬರುವಂಥ ಈ ಏಕಾದಶಿಯನ್ನು ಪುತ್ರದ ಏಕಾದಶಿ ಅಂತ ಕರೀತಾರೆ. ಇದನ್ನು ಆಗಸ್ಟ್ ಐದನೇ ತಾರೀಕು ಆಚರಣೆಯನ್ನು ಮಾಡುವಂಥದ್ದು ನೋಡ್ರಿ. ಆಗಸ್ಟ್ ಆರನೇ ತಾರೀಕು ಪರಾಣದೊಂದಿಗೆ ಆಚರಿಸಲಾಗುತ್ತೆ. ವಿಷ್ಣು ಮತ್ತು ಲಕ್ಷ್ಮೀ ದೇವಿಗೆ ಸಮರ್ಪಿತವಾದಂಥ ಈ ಒಂದು ಪವಿತ್ರ ಏಕಾದಶಿ ಉಪವಾಸ ಏನಪ್ಪ ಅಂದರೆ ವಿಶೇಷವಾಗಿ ಎಂಥವ್ರಿಗೆ ಅಂದರೆ ಮಕ್ಕಳಿಲ್ಲದಂಥ ದಂಪತಿಗಳಿಗೆ ಇದು ಆಶೀರ್ವಾದ ನೀಡುತ್ತೆ ಅಂತ ನಂಬಲಾಗುತ್ತೆ. ಏಕೆಂದರೆ ಪುತ್ರದ ಏಕಾದಶಿ ಏನಂತಂದರೆ ಸಂತಾನದ ಒಂದು ಮೇಲಿನ ಭಕ್ತಿಯನ್ನು ಸಹ ಸೂಚಿಸುತ್ತೆ ಅಂತ ಹೇಳಲಾಗುತ್ತೆ ನೋಡ್ರಿ. ಮತ್ತು ಈ ಪುತ್ರದ ಏಕಾದಶಿ ಸನಾತನ ಧರ್ಮದೊಳಗೆ ವಿಶೇಷ ಒಂದು ಮಹತ್ವವನ್ನು ಹೊಂದಿದೆ. ಈ ಒಂದು ಹಬ್ಬವನ್ನು ಪ್ರತಿ ವರ್ಷ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಂದು ಆಚರಣೆಯನ್ನು ಮಾಡ್ತೀವಿ. ಈ ದಿನದಂದು ನೋಡ್ರಿ, ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನು ಪೂಜಿಸಲಾಗುತ್ತೆ ಮತ್ತು ಭಕ್ತರು ಏನಪ್ಪ ಅಂದ್ರೆ ಅವರಿಗೆ ಸಮರ್ಪಿತವಾದಂಥ ಉಪವಾಸವನ್ನು ಆಚರಿಸ್ತಾರೆ. ಈ ಒಂದು ಉಪವಾಸವನ್ನು ಆಚರಿಸೋದ್ರಿಂದ ದೋಷರಹಿತ ಮತ್ತು ಶಾಶ್ವತ ಪ್ರತಿಫಲಗಳು ದೊರೆಯುತ್ತವೆ ಅಂತ ನಂಬಲಾಗುತ್ತೆ ನೋಡ್ರಿ. ಮತ್ತು ವಿಷ್ಣುವಿನ ಆಶೀರ್ವಾದದಿಂದ ಮೋಕ್ಷವನ್ನು ಸಹ ಪಡಿತಾರೆ ಅಂತ ಹೇಳಲಾಗುತ್ತೆ. ಈ ಧಾರ್ಮಿಕ ನಂಬಿಕೆ ಪ್ರಕಾರ ಏನಪ್ಪ ಅಂದ್ರೆ ಪುತ್ರದ ಏಕಾದಶಿ ಉಪವಾಸವನ್ನು ಆಚರಿಸೋದ್ರಿಂದ ಮಕ್ಕಳಿಲ್ಲದಂಥ ದಂಪತಿಗಳಿಗೆ ಸಂತಾನ ಭಾಗ್ಯ ದೊರೀತೈತಿ ಅಂತ ಹೇಳಲಾಗುತ್ತೆ. ಹೊಸದಾಗಿ ಮದುವೆಯಾದಂಥ ದಂಪತಿಗಳು ಕೂಡ ಈ ಒಂದು ಉಪವಾಸ ವ್ರತವನ್ನು ಕೈಗೊಳ್ಬೋದು. ಈ ವ್ರತವನ್ನು ಆಚರಿಸುವಂಥ ಸಾಮಾನ್ಯ ಭಕ್ತರು ಕೂಡ ತಮ್ಮ ಆಸೆಗಳನ್ನು ಕೂಡ ಈಡೇರಿಸ್ಕೊಳ್ತಾರೆ ಅಂತ ಒಂದು ನಂಬಿಕೆ. ಮತ್ತು ಅವರು ಲಕ್ಷ್ಮೀನಾರಾಯಣರಿಂದ ದೈವಿಕ ಒಂದು ಆಶೀರ್ವಾದವನ್ನು ಪಡಿತಾರೆ ಅಂತ ಕೂಡ ನಂಬಲಾಗುತ್ತೆ ನೋಡ್ರಿ. ಈ ಪುತ್ರದ ಏಕಾದಶಿಯ ಮುಹೂರ್ತ ಮತ್ತು ಪುತ್ರದ ಏಕಾದಶಿಯ ಪಾರಣ ಸಮಯವನ್ನು ನೋಡೋಣಂತೆ. ಮತ್ತು ಪುತ್ರದ ಏಕಾದಶಿಯ ಶುಭಯೋಗವನ್ನು ಕೂಡ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲೇನಪ್ಪ ಅಂದ್ರೆ ಈ ಪುತ್ರದ ಏಕಾದಶಿಯ ಮಹತ್ವ ಏನು ಅನ್ನೋದನ್ನು ನೋಡೋಣ. ಮಗನನ್ನು ನೋಡ್ರಿ, ಕುಟುಂಬದ ಒಂದು ಪರಂಪರೆಯ ಜ್ಯೋತಿ ಹೊತ್ತವ ಅಂತ ಪರಿಗಣನೆಯನ್ನು ಮಾಡ್ತಾರೆ. ಈ ಒಂದು ಹಿಂದೂ ಪದ್ಧತಿ ಏನಪ್ಪ ಅಂತಂದರೆ ಹೆತ್ತವರೇನ ಹೆತ್ತವರನ್ನು ವೃದ್ಧಾಪ್ಯದೊಳಗೆ ಮಗ ನೋಡ್ಕೋಬೇಕು ಅನ್ನೋವಂಥದ್ದು ಕೂಡ ಐತೆ ನೋಡ್ರಿ. ಅವ್ರ ಪೂರ್ವಜರಿಗೆ ಮತ್ತು ಅವರ ಮರಣದ ನಂತರ ಪೋಷಕರಿಗಾಗಿ ಶ್ರಾದ್ದಾಚರಣೆಗಳನ್ನು ಮಾಡುವ ಹಕ್ಕು ಕೂಡ ಮಗನಿಗೆ ಇರುತ್ತೆ. ಹಾಗಾಗಿ ಏನಪ್ಪ ಅಂದ್ರೆ ಭಾರತೀಯರೊಳಗಾಗಿರಲಿ, ಭಾರತೀಯ ದಂಪತಿಗಳಿಗೆ ಏನಂದ್ರೆ ಗಂಡು ಸಂತತಿಯನ್ನು ಹೊಂದಿರೋದು ಮುಖ್ಯವಾದಂಥ ಒಂದು ಕಾರಣ ಅಂತಲೇ ಹೇಳ್ಬೋದು. ಈಗಲೂ ನೀವು ನೋಡಿರ್ತೀರಿ, ಭಾಳ ಜನರಿಗೆ ಏನಂತಂದ್ರೆ ಗಂಡು ಸಂತಾನದ ಅಪೇಕ್ಷೆ ಇದ್ದೇ ಇರುತ್ತೆ. ಈ ಒಂದು ಪುತ್ರ ಏಕಾದಶಿ ನೋಡ್ರಿ, ತಿಥಿಗಳನ್ನು ಗಂಡು ಮಗುವನ್ನು ಹೊಂದಲು ಎಸ್ಪೆಷಲಿ ನಿರ್ದಿಷ್ಟವಾಗಿ ಈ ಒಂದು ಆಚರಣೆಯನ್ನು ಮಾಡ್ತಾರೆ. ಅಲ್ಲದೆ ಇದು ಶಕ್ತಿಶಾಲಿ ಉಪವಾಸ ವ್ರತ ಅಂತಲೇ ಪರಿಗಣನೆಯನ್ನು ಮಾಡ್ತಾರೆ. ಮಗನಿಗಾಗಿ, ಪುತ್ರ ಸಂತಾನಕ್ಕಾಗಿ ಮಾಡುವಂಥದ್ದು ನೋಡ್ರಿ.
ಭಕ್ತನ ಮತ್ತೆ ತನ್ನ ಎಲ್ಲ ಪಾಪಗಳಿಂದ ಮುಕ್ತನಾಗ್ತಾನೆ ಮತ್ತು ಸಂತೋಷ ಸಮೃದ್ಧಿಯಿಂದ ತುಂಬಿದ ಜೀವನವನ್ನು ನಡೆಸ್ಬೋದು ಅಂತ ಕೂಡ ಒಂದು ನಂಬಿಕೆ. ಹಾಗಾಗಿ ನೋಡಿರಿ, ಪುರಾಣ ಏನಪ್ಪ ಅಂದ್ರೆ ಪೌಷ ಪುತ್ರ ಏಕಾದಶಿ ಒಂದು ಮಹತ್ವವನ್ನು ಪ್ರಯೋಜನವನ್ನು ಏನಂತಂದ್ರೆ ಭಾಳ ಅದರಲ್ಲಿ ಹೇಳಲಾಗತ್ತೆ. ನೂರು ರಾಜಸೂಯ ಯಾಗಗಳ ಅಥವಾ ಒಂದು ಸಾವಿರ ಅಶ್ವಮೇಧ ಯಾಗಗಳನ್ನು ಮಾಡೋದಕ್ಕಿಂತ ಹೆಚ್ಚಿಂದು ಅಂತಂದು ಈ ಒಂದು ಏಕಾದಶಿ ಮಹತ್ವವನ್ನು ನಮ್ಮ ಹಿಂದೂ ಪುರಾಣದೊಳಗೆ ಹೇಳ್ಯಾರ ನೋಡ್ರಿ. ಈ ಒಂದು ಭವಿಷ್ಯ ಪುರಾಣ ಏನಂತಂದ್ರೆ ಈ ಒಂದು ಪುತ್ರದ ಏಕಾದಶಿಯ ಒಂದು ದಂತಕಥೆ ಕೂಡ ಅದಾವ ಎಷ್ಟೊಂದು. ಇದನ್ನು ಏನಂದ್ರೆ ಶ್ರೀಕೃಷ್ಣ ರಾಜ ಯುಧಿಷ್ಠಿರನಿಗೆ ಹೇಳೋಣ. ಮತ್ತು ಈ ದಂತಕಥೆಯ ಪ್ರಕಾರ ಏನಂತಂದ್ರೆ ರಾಜ ಸುಕೇತುಮನ್ನ ಅಂತ ಒಬ್ಬ ರಾಜ ಭದ್ರಾವತಿ ರಾಜ್ಯವನ್ನು ಆಳ್ತಾ ಇರ್ತಾನಂತೆ. ಆತನ ರಾಣಿ ಶೈಬ್ಯ ಅಂತ. ದಂಪತಿಗಳಂದ್ರೆ ಬಹಳ ಸಮಯ ಮದುವೆ ಆಗಿದ್ದರೂ ಕೂಡ ಅವರಿಗೆ ಮಕ್ಕಳು ಇರೋದಿಲ್ಲ. ಈ ಒಂದು ಮಕ್ಕಳಿಲ್ಲದಿರುವಂಥ ವಿಶೇಷವಾಗಿ ಏನಂತಂದ್ರೆ ಮಗನಿಲ್ಲದ ಕುಟುಂಬದ ಈ ಬೇರೆ ರಕ್ತ ಸಂಬಂಧದವ್ರು ಏನಂತಂದ್ರೆ ಅವರು ಅವರು ಈ ಒಂದು ಕಾರಣದಿಂದ ಚಿಂತಿತರಾಗಿರ್ತಾರಂತ. ಆ ಒಂದು ನಂತರ ಏನಂದ್ರೆ ನಮ್ಮ ನಮ್ಮ ಒಂದು ಶ್ರಾದ್ದವನ್ನು ಅರ್ಪಿಸಲು ಕೂಡ ನಮಗೆ ಯಾ ಗಂಡು ಸಂತಾನ ಇಲ್ಲ ಅಂತ ಅವರು ಏನಂತಂದ್ರೆ ಒಂದು ಚಿಂತಾಕ್ರಾಂತರಾಗಿ ಯೋಚನೆ ಕೂಡ ಅವರಿಗೆ ಹತಾಶರನ್ನಾಗಿ ಮಾಡುತ್ತೆ. ಇಂಥ ಒಂದು ನೋಡಿರಿ, ಈ ದುಃಖಿತ ಅಂತ ರಾಜ ಏನಂದ್ರೆ ವಾಸಿಸಲು ಏನಂದ್ರೆ ರಾಜ್ಯವನ್ನು ತೊರೆದು ಬಹಳ ದಿನಗಳ ಕಾಲ ಅರಣ್ಯದಲ್ಲೇ ವಾಸವನ್ನು ಮಾಡ್ತಾನೆ. ವರ ಅವ ಅದಾದಮೇಲೆ ನೋಡಿರಿ ಮತ್ತಷ್ಟು ಆತನ ನೋವು ಕೂಡ ಹೆಚ್ಚಾಗುತ್ತೆ, ಕಡಿಮೆ ಏನಾಗೋದಿಲ್ಲ. ದಿನಗಟ್ಟಲೆ ಅಲ್ದಾಡಿದ ನಂತರ ಏನಾಗುತ್ತಂದ್ರೆ ಈ ಒಂದು ಏಕಾದಶಿ ದಿವಸ ಮಾನಸ ಸರೋವರದ ದಡದಲ್ಲಿ ಆಶ್ರಮವನ್ನು ತಲುಪ್ತಾನೆ ಆ ರಾಜ. ಕೆಲವು ಋಷಿಗಳೇನಂದ್ರೆ ತಪಸ್ಸು ಮಾಡ್ತಿರೋದನ್ನು ಗಮನಿಸಿ ಅವ್ರ ಬಳಿಗೆ ಹೋಗಿ ಆ ಋಷಿಗಳಿಗೆ ಏನಂತಂದ್ರೆ ದುಃಖಕ್ಕೆ ಏನು ಕಾರಣ ಅಂತ ಹೇಳ್ತಾನೆ. ಅವ್ರು ಏನಪ್ಪ ಅಂದ್ರೆ ಈ ಒಂದು ದುಸ್ಥಿತಿಯನ್ನು ಅವ್ರಿಗೆ ವಿವರಿಸಿ ಹೇಳಿದ ಮೇಲೆ ಅವರು ಇದನ್ನು ಹೇಳ್ತಾರೆ ನೋಡ್ರಿ. ಋಷಿಗಳ ಆ ದಿನ ಏನಪ್ಪ ಅಂತಂದ್ರೆ ಉಪವಾಸವನ್ನು ಕೈಗೊಂಡು ವಿಷ್ಣುವಿಗೆ ಪೂರ್ಣ ಹೃದಯದಿಂದ ಭಕ್ತಿಯಿಂದ ಆಚರಣೆಗಳನ್ನು ಅನುಸರಿಸಲು ಏನಂದ್ರೆ ರಾಜನಿಗೆ ಸಲಹೆಯನ್ನು ನೀಡ್ತಾರೆ. ಇದೇನಂದ್ರೆ ರಾಜನಿಗೆ ತನ್ನ ರಾಜ್ಯಕ್ಕೆ ಉತ್ತರಾಧಿಕಾರಿಯನ್ನು ಖಚಿತಪಡಿಸುತ್ತೆ ಅಂತ ಅವರು ಭರವಸೆಯನ್ನು ಕೂಡ ಕೊಡ್ತಾರೆ. ಇದಾದ ನಂತರ ನೋಡ್ರಿ, ಋಷಿಗಳ ಸಲಹೆಯನ್ನು ಪಡೆದು ರಾಜ ಏನು ಮಾಡ್ತಾನೆ, ಕಠಿಣ ಉಪವಾಸ ವ್ರತವನ್ನು ಕೈಗೊಂಡು ಈ ಒಂದು ಏಕಾದಶಿಯನ್ನು ಆಚರಣೆ ಮಾಡಿ ದ್ವಾದಶಿ ದಿವಸ ಪಾರಣದ ನಂತರ ತನ್ನ ರಾಜ್ಯಕ್ಕೆ ಹಿಂದಿರುಗ್ತಾನೆ. ಶೀಘ್ರದಲ್ಲೇ ಏನಪ್ಪ ಅಂತಂದರೆ ಆತನ ರಾಣಿ ಗರ್ಭಿಣಿಯಾಗಿ ನಂತರ ದಂಪತಿಗಳಿಗೆ ಒಬ್ಬ ಮಗ ಜನಿಸ್ತಾನೆ. ಯಾವಾಗ ಏನಂದರೆ ರಾಜನ ಅವನನ್ನು ಸದ್ಗುಣಶೀಲ ಮತ್ತು ಧೈರ್ಯಶಾಲಿ ರಾಜನಾಗಿ ಬೆಳೆಸ್ತಾನೆ ಅನ್ನೋವಂಥ ಒಂದು ಕತೆ ನೋಡ್ರಿ. ಇದು ಪುತ್ರದ ಏಕಾದಶಿಯ ಬಗ್ಗೆ ಇರುವಂಥ ಒಂದು ಐತಿಹ್ಯ ಅಂತಲೇ ಹೇಳ್ಬೋದು. ಇದು ಹಿಂದೂ ಇದ್ರೊಳಗೆ ಐತೆ ನೋಡ್ರಿ. ಒಂದಷ್ಟು ಕತೆಗಳದಾವೆ ಈ ಥರನ, ಇದನ್ನು ಯಾಕೆ ಆಚರಣೆ ಮಾಡಬೇಕು ಅನ್ನೋದು. ಮತ್ತು ಈ ಒಂದು ಪುತ್ರದ ಏಕಾದಶಿ ಇದು ಮಹತ್ವ ನೋಡ್ರಿ. ಆ ನಂತರ ಇದರ ಪೂಜಾ ವಿಧಿ ಯಾವಾಗಿದೆ ಮತ್ತು ಮುಹೂರ್ತ ಏನು ಅನ್ನೋದನ್ನು ನೋಡೋಣ.
ಪುತ್ರದ ಏಕಾದಶಿಯ ಒಂದು ಮುಹೂರ್ತ ನೋಡ್ರಿ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿ ಆಗಸ್ಟ್ ನಾಲ್ಕನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತೊಂದು ನಿಮಿಷಕ್ಕೆ ಪ್ರಾರಂಭ ಆಗಿ ಆಗಸ್ಟ್ ಐದನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆ ಹನ್ನೆರಡು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಸಂಪ್ರದಾಯದ ಪ್ರಕಾರ ಏನಂದ್ರೆ ಸೂರ್ಯೋದಯ ತಿಥಿಯನ್ನು ಆಧರಿಸಿ ಆಚರಣೆ ದಿನವನ್ನು ನಿರ್ಧರಿಸಲಾಗುತ್ತೆ ನೋಡ್ರಿ. ಉದಯ ತಿಥಿಯನ್ನು ಆಚರಿಸಿ ಉದಯ ತಿಥಿಯನ್ನು ಪರಿಗಣನೆ ಮಾಡಿ, ಆದ್ದರಿಂದ ಏನಂತಂದ್ರೆ ಈ ಪುತ್ರದ ಏಕಾದಶಿನ ಆಗಸ್ಟ್ ಐದು ಎರಡು ಸಾವಿರದ ಇಪ್ಪತ್ತೈದರಂದು ಆಚರಿಸಲಾಗುತ್ತೆ. ಈ ಅವಧಿಯಲ್ಲಿ ಭಕ್ತರು ಏನಂದ್ರೆ ಸ್ನಾನವನ್ನು ಮಾಡಿ, ಅಂದರೆ ನಾಳೆ ಲಕ್ಷ್ಮೀನಾರಾಯಣರ ಗೌರವಾರ್ಥವಾಗಿ ಆಚರಣೆಯನ್ನು ಮಾಡ್ಬೋದು ನೋಡ್ರಿ. ಪಾರಣೆ ಸಮಯವನ್ನು ನೋಡೋದಾದರೆ ಆಗಸ್ಟ್ ಆರನೇ ತಾರೀಕು ಪಾರಣೆ ಸಮಯ. ಈ ಪಾರಣೆ ಸಮಯ ಬೆಳಗ್ಗೆ ಐದು ಗಂಟೆ ನಲವತ್ತೈದು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತಾರು ನಿಮಿಷದವರೆಗೆ ಇರುತ್ತೆ. ಈ ಅವಧಿಯೊಳಗೆ ಏನಂತಂದ್ರೆ ನೀವ್ಯಾರು ಆಚರಣೆಯನ್ನು ಮಾಡಿರ್ತೀರ ಅವರು ಬೆಳಗ್ಗೆ ಸ್ನಾನವನ್ನು ಮಾಡಿಕೊಂಡು ಆ ನಂತರ ಏನಪ್ಪ ಅಂತಂದ್ರೆ ಈ ಒಂದು ಲಕ್ಷ್ಮೀನಾರಾಯಣರ ಮತ್ತೆ ಪೂಜೆಯನ್ನು ಮಾಡಿ ನಂತರ ಆಹಾರವನ್ನು ತೊಗೋಬೋದು, ಉಪವಾಸವನ್ನು ಮುಕ್ತಾಯಗೊಳಿಸ್ಬೋದು ನೋಡಿರಿ. ಏನಾದರೂ ದಾನ ಮಾಡೋದಿದ್ದರೆ ದಾನವನ್ನು ಕೂಡ ಮಾಡ್ಕೋಬೋದು. ಈ ಒಂದು ಪುತ್ರ ಏಕಾದಶಿ ಶುಭಯೋಗ ನೋಡೋದಾದ್ರೆ ಈ ಒಂದು ಪುತ್ರ ಏಕಾದಶಿಯೊಂದಿಗೆ ಅಪರೂಪವಾಗಿ ಏನಪ್ಪ ಅಂದ್ರೆ ಇಂದ್ರಯೋಗ ಕೂಡ ಬರುತ್ತೆ ನೋಡಿರಿ. ಹೆಚ್ಚುವರಿಯಾಗಿ ಏನಂದರೆ ಈ ದಿನ ಭದ್ರವಸ ಯೋಗ ಅಂತ ರೂಪುಗೊಳ್ಳುತ್ತೆ. ಭದ್ರನ ಬೆಳಗ್ಗೆ ಏನಂದ್ರೆ ಹನ್ನೊಂದು ಗಂಟೆ ನಲವತ್ತ್ಮೂರು ನಿಮಿಷದವರೆಗೆ ಸ್ವರ್ಗಲೋಕದಲ್ಲಿರ್ತಾನೆ. ಆ ನಂತರ ಅದು ಪಾತಾಳ ಲೋಕಕ್ಕೆ ಸ್ಥಳಾಂತರ ಆಗುತ್ತೆ ಅಂತ. ಆ ಭದ್ರನ ಏನಂದರೆ ಸ್ವರ್ಗ ಅಥವಾ ಪಾತಾಳದಲ್ಲಿ ವಾಸಿಸುವ ಸಮಯದಲ್ಲಿ ಲಕ್ಷ್ಮೀನಾರಾಯಣರನ್ನು ಪೂಜಿಸೋದು ಅಂತ ಭಕ್ತರಿಗೆ ಅಪೇಕ್ಷಿತ ವರಗಳು ದೊರೀತವೆ ಅಂತ ಹೇಳಲಾಗುತ್ತೆ ನೋಡ್ರಿ. ಇದಿಷ್ಟು ಪುತ್ರದ ಏಕಾದಶಿಯ ಒಂದು ಶುಭ ಸಮಯ ಮಾಹಿತಿ. ಈ ಒಂದು ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂದ್ರೆ ಈ ಒಂದು ವಿಡಿಯೋಕ್ಕೆ ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.